ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಭಾರ್ಗವಿ LLB ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ಭಾರ್ಗವಿ ತಂದೆ ಮತ್ತು ತಾಯಿ ಹಾಲ್ನಲ್ಲಿ ಕೂತಿರ್ತಾರೆ. ಆಗ ಸಡನ್ಲಿ ಏನೋ ಗ್ಲಾಸ್ ಹೊಡೆದಿರೋ ಸೌಂಡ್ ಬರುತ್ತೆ. ಆಗ ಭಾರ್ಗವಿ ತಾಯಿ, ಅಯ್ಯೋ ಯಾರೋ ಏನೋ ಪದೇ ಪದೇ ಹೀಗೆ ಮಾಡ್ತಾರೆ, ಯಾರೋ ಕ್ರಿಕೆಟ್ ಆಡೋರು ಗ್ಲಾಸ್ ಹೊಡೆದಿರಬೇಕು, ಹೋಗಿ ಅವ್ರ ಹತ್ರನೇ ದುಡ್ಡು ವಸೂಲಿ ಮಾಡ್ತೀನಿ, ದೊಡ್ಡವ್ರನ್ನ ಎದುರು ಹಾಕ್ಕೊಂಡ್ರೆ ಏನಾಗುತ್ತೆ ಅಂತ ಗೊತ್ತಾಗಲಿ ನಿನ್ನ ಮಗಳಿಗೆ, ಅದಕ್ಕೆ ಹೀಗೆಲ್ಲ ಮಾಡ್ತಾಯಿದ್ದೀವಿ ಅಂತ ಏನು ನೋಡ್ತಾ ಇದ್ದೀರೋ, ಎಲ್ಲರನ್ನೂ ಎತ್ತು ಬಿಸಾಕ್ರೋ, ಎಲ್ಲರನ್ನೂ ಚಚ್ರೋ ಅಂತ ಭಾರ್ಗವಿ ತಂದೆನ ಹಿಡ್ಕೊಂಡು ಹೊಡೆದೇ ಬಿಡ್ತಾರೆ. ಆಗ ಬಿಡಿಸೋಕೆ ಬಂದ ಭಾರ್ಗವಿ ತಾಯಿನ ಮೇಜಿನ ಮೇಲೆ ತೂಗಿಸ್ಬಿಡ್ತಾರೆ. ಆಗ ಭಾರ್ಗವಿ ತಾಯಿಗೂ ಹಣೆ ಒಡೆದು ರಕ್ತ ಬರೋಕ್ಕೆ ಶುರುವಾಗುತ್ತೆ. ಆವಾಗ ಆ ರೌಡಿಗಳು, ಹೇಳಿ ನಮ್ಮ ಮಗಳಿಗೆ ಈ ಕೇಸ್ನ ಇಲ್ಲಿಗೆ ಬಿಟ್ಬಿಡಿ ಅಂತ ಹೇಳಿ ಅವಳಿಗೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಕೋರ್ಟಲ್ಲಿರೋ ಭಾರ್ಗವಿಗೆ ಮನೆಯಿಂದ ಕಾಲ್ ಬರುತ್ತೆ. ಆಗ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳ್ತಾಳೆ ಅಮ್ಮ. ಈ ಕಡೆ ಪೊಲೀಸ್ ಸ್ಟೇಷನಲ್ಲಿ ವಿಕ್ರಮ್ ಚೇರ್ ಮೇಲೆ ಕಾಲು ಅಲ್ಲಾಡಿಸ್ತಾ ಕೂತಿರ್ತಾನೆ. ಆಗ ಇನ್ಸ್ಪೆಕ್ಟರ್ಗೆ ಅವನ್ನ ನೋಡಿ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಓ ಸಾಹೇಬ್ರೆ, ನಿಮಗೆ ಆರಾಮಾಗಿ ಕೂಡೋಕ್ಕಾಗ್ತಾ ಇಲ್ವಲ್ಲ ಅಂತ ಹೇಳಿದಾಗ, ಇರಲಿ ಇರಲಿ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋತೀನಿ ಅಂತ ಹೇಳ್ತಾನೆ ವಿಕ್ರಮ್. ಆಗ ಇನ್ಸ್ಪೆಕ್ಟರ್ ಆ ಚೇರ್ನ ತೆಗೆಸಿ ವಿಕ್ರಮ್ನ ಕೆಳಗಡೆ ಕೂಡೋಕೆ ಹೇಳ್ತಾನೆ. ಆಗ ವಿಕ್ರಮ್ ಸಿಟ್ಟಲ್ಲಿ ಗುರಾಯಿಸ್ಕೊಂಡು ನೋಡಿದಾಗ, ಏನೋ ನೋಡ್ತಾ ಇದೀಯಾ ಮಗನೇ, ಆ ಸಂಧ್ಯೆನ ಎಲ್ಲಿ ಕಿಡ್ನ್ಯಾಪ್ ಮಾಡಿಟ್ಟಿದೆಯೋ ನನಗೆ ಗೊತ್ತು, ನೀನೇ ಮಾಡಿದೀಯಾ ಅಂತ, ಮರ್ಯಾದೆಯಿಂದ ನಿಜ ಒಪ್ಕೋ, ಇಲ್ಲ ಅಂದರೆ ಮಗನೇ ನಿನ್ನ ಚರ್ಮ ಸುಲಿದ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ವಿಕ್ರಮ್, ಸಾರ್ ನಾನು ಯಾಕೆ ಸಾರ್ ಅವಳನ್ನ ಕಿಡ್ನ್ಯಾಪ್ ಮಾಡಿಸ್ಲಿ, ನನಗೇನು ಗೊತ್ತಿಲ್ಲ ಸಾರ್ ಅಂತ ಹೇಳ್ತಾನೆ. ಈ ಕಡೆ ಬೃಂದ ತುಂಬ ಯೋಚನೆ ಮಾಡ್ತಾ ಹಣೆ ಮೇಲೆ ಕೈ ಹೊತ್ಕೊಂಡು ಕೂತಿರ್ತಾಳೆ. ಆಗ ಅರ್ಜುನ್ ಅಲ್ಲಿಗೆ ಬಂದು, ಏನತ್ತಿಗೆ ಏನಾಯಿತು, ಯಾಕೆ ಡಲ್ಲಿದ್ದೀರಲ್ವಾ, ಯಾಕೆ ಏನಾದರೂ ನಿಮ್ಗೆ ತೊಂದರೆನಾ ಅಂತ ಕೇಳಿದಾಗ, ಏನಿಲ್ಲ ಅರ್ಜುನ್, ಸುಮ್ಮನೆ ಕೂತಿದ್ದೆ ಅಂತ ಬೃಂದ ಹೇಳಿದಾಗ ಅರ್ಜುನ್, ಯಾವುದೂ ಇಲ್ಲ ಅತ್ತೆ, ನನಗೆ ಗೊತ್ತು ನಿಮ್ಗೇನೋ ಬೇಜಾರಾಗಿದೆ, ಏನೋ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ ಬೃಂದ ಮನಸ್ಸಲ್ಲಿ ಲೆಕ್ಕಾಚಾರ ಮಾಡ್ತಾಳೆ. ಓ, ನನ್ನ ಪ್ರಾಬ್ಲಮಿಗೆ ಏನು ಸೊಲ್ಯೂಷನಪ್ಪ ಅಂತ ನಾನು ಯೋಚನೆ ಮಾಡ್ತಾ ಇದ್ದರೆ ಸೊಲ್ಯೂಷನೇ ನಾನು ಹುಡ್ಕೊಂಬಂದಿದೆಯಲ್ಲ, ಇರಲಿ ಇರಲಿ, ಇವನೇ ನನ್ನ ಸೊಲ್ಯೂಷನ್ ಅಂತ ಅವನ ಮುಂದೆ ನಾಟಕ ಮಾಡೋಕ್ಕೆ ಶುರು ಮಾಡ್ತಾಳೆ. ಅಯ್ಯೋ ಹೌದಾ ಅರ್ಜುನ್, ನನಗೆ ನಿಂದು ಮತ್ತು ವಂದನಾ ಮದುವೆ ಬಗ್ಗೆನೇ ಯೋಚನೆ ಆಗೋಗಿದೆ, ಯಾರು ನಿನ್ನ ಮನಸ್ಸನ್ನ ಅರ್ಥನೇ ಮಾಡ್ಕೋತಾ ಇಲ್ಲ ನೋಡು, ನನಗೆ ನಿಂದೇ ಚಿಂತೆ ಆಗೋಗಿದೆ, ನೀನು ಟಗರುಪುಟ್ಟಿನ ತುಂಬ ಇಷ್ಟಪಡ್ತಾ ಇದೀಯಲ್ಲ ಅಂತ ಹೇಳಿದಾಗ ಅರ್ಜುನ್, ಓ ಹೌದು ಅತ್ತಿಗೆ, ಅವಳನ್ನ ನಾನು ತುಂಬ ಇಷ್ಟಪಡ್ತೀನಿ, ಈ ಪ್ರಪಂಚದಲ್ಲಿ ನನ್ನಷ್ಟು ಪ್ರೀತಿ ಅವ್ರನ್ನ ಯಾರೂ ಮಾಡೋದಿಲ್ಲ ಅಂತ ಹೇಳಿದಾಗ, ಹೌದಾ, ಹಾಗಾದರೆ ಇನ್ನು 15 ದಿವಸದಲ್ಲಿ ನಿಮ್ಮಿಬ್ಬರನ್ನೂ ಒಂದು ಮಾಡೋ ಕೆಲಸ ನಂದು ಅಂತ ಬೃಂದ ಹೇಳಿದಾಗ, ಏನು ಹೇಳ್ತಾ ಇದ್ದೀರಾ, 15 ದಿವಸದಲ್ಲಿ ನಮ್ಮಿಬ್ಬರನ್ನೂ ಒಂದು ಮಾಡ್ತೀರಾ ಅಂತ ಹೇಳಿ ಖುಷಿ ಪಡ್ತಾನೆ ಅರ್ಜುನ್. ಈ ಕಡೆ ಶಕ್ತಿ ತನ್ನ ಫ್ಯಾಮ್ಲಿನ ಕರ್ಕೊಂಡು JP ಸರ್ನ ನೋಡೋಕಂತ ಬರ್ತಾನೆ.
ಆಗ JP, ಓ ಶಕ್ತಿ ಬಾ ಬಾ ಒಳಗಡೆ, ಏನು ಸಮಾಚಾರ ಅಂತ ಕೇಳಿದಾಗ ಶಕ್ತಿ, ಏನಿಲ್ಲಪ್ಪ, ಮದುವೆ ಬಗ್ಗೆನೇ ಮಾತಾಡಬೇಕು ಅಂದ್ಕೊಂಡು ಬಂದೆ. ಈ ಕೇಸು ಅದು ಇದು ವಿಚಾರದಲ್ಲಿ ಮದುವೆ ಬಗ್ಗೆ ಮರ್ತೇ ಹೋಗಿದ್ದೆ. ನನ್ನ ಮಗಳಿಗೆ ಏನೋ ಒಂಥರ ಡೌಟಪ್ಪ ನಿನ್ನ ಮೇಲೆ ಅಂತ ಹೇಳಿದಾಗ, ಏನು ಏನಂತೆ ಅಂತ ಕೇಳ್ತಾನೆ JP. ಆಗ ಶಕ್ತಿ, ನನ್ನ ಮಗಳಿಗೆ ನೀನು ನಾಳೆ ಎಲ್ಲಿ ಮದುವೆ ಬೇಡ ಅಂದ್ಬಿಡ್ತೀಯೇನೋ ಅಂತ ಭಯ ಶುರುವಾಗಿದೆ ಅಂತಪ್ಪ ಅಂತ ಹೇಳಿದಾಗ JP, ಅದೇಗೆ ಸಾಧ್ಯ, ನಾನು ಅವಾಗಲೇ ಒಪ್ಕೊಂಡ್ಬಿಟ್ಟಿದ್ದೀನಿ, ವಂದನಾನೇ ನಮ್ಮ ಮನೆ ಸೊಸೆ ಅಂತ ನಾನು ಯಾವಾಗಲೂ ಅಂದ್ಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳಿದಾಗ ಒಳಗಡೆಯಿಂದ JP ತಾಯಿ ಬಂದು, ಓ ಏನು ಶಕ್ತಿಯವರೇ, ಮಗ ಇನ್ನೂ ಪೊಲೀಸ್ ಸ್ಟೇಷನಲ್ಲೇ ಇದ್ದಾನೆ, ಇಲ್ಲಿ ನೀವು ನೋಡಿದರೆ ಮದುವೆ ಮಾತು ಮಾತಾಡ್ತಾ ಇದ್ದೀರಲ್ಲ ಅಂತ ಹೇಳಿದಾಗ ಶಕ್ತಿ, ಯಾಕಮ್ಮ ತಲೆ ಕೆಡಿಸ್ಕೋಬೇಕು, ಕೇಸ್ ತೊಗೊಂಡಿರೋದು ನನ್ನ ಗೆಳೆಯ ಅಲ್ವಾ, ಅವನು ಗೆದ್ದೇ ಗೆಲ್ತಾನೆ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ ಅಂತ ಹೇಳಿದಾಗ JP ತಾಯಿ, ಕಾನ್ಫಿಡೆನ್ಸ್ ಇರಬೇಕು, ಓವರ್ ಕಾನ್ಫಿಡೆನ್ಸ್ ಇರಬಾರ್ದು, ಅತಿಯಾದರೆ ಅಮೃತನೂ ವಿಷ ಅಂತೆ ಅಂತ ಹೇಳಿದಾಗ JP, ಹೋಗಲಿ ಬಿಡು, ಅಮ್ಮ ಮಾತಾಡಿದ್ದಕ್ಕೆಲ್ಲ ನೀನು ತಲೆ ಕೆಡಿಸ್ಕೋಬೇಡ ಅಂತ ಶಕ್ತಿಗೆ ಸಮಾಧಾನ ಮಾಡ್ತಾನೆ. ಆ ಕ್ಷಣದಲ್ಲಿ ಹೊರಗಡೆಯಿಂದ ಅರ್ಜುನ್ ಬಂದಾಗ, ಹೇ ಅರ್ಜುನ್ ಬಾರಪ್ಪ, ನಿನ್ನ ಬಗ್ಗೆನೇ ಮಾತಾಡ್ತಾ ಇದ್ವಿ ಅಂತ ಹೇಳಿದಾಗ, ಹೇಳಿ ಅಂಕಲ್ ಅಂತಾನೆ ಅರ್ಜುನ್. ಈ ಕಡೆ ಮನೆಗೆ ಬಂದ ಭಾರ್ಗವಿ ಮನೇಲಿ ನಡೆದಿರೋ ಎಲ್ಲ ಪರಿಸ್ಥಿತಿನ ನೋಡಿ ಒಂದು ಕ್ಷಣ ಶಾಕ್ ಆಗ್ತಾಳೆ. ಆಗ ತಂದೆ ತಲೆ ಒಡ್ಕೊಂಡಿದ್ದ ನೋಡಿ ತುಂಬಾ ದುಃಖದಲ್ಲಿ ಒಳಗಡೆ ಬಂದು, ಏನಾಯಿತು, ಯಾರು ಬಂದಿದ್ರು ಅಂತ ಕೇಳಿದಾಗ, ಅದೇ ಏರಿಯಾದಲ್ಲಿರೋ ಆ ಹುಡುಗರು, ಅವರು ಯಾರು ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಈ ಏರಿಯಾದವರು ಅಲ್ಲ ಅನಿಸುತ್ತೆ, ನೋಡು ಯಾವ ಥರ ಎಲ್ಲ ಅನಾಹುತ ಮಾಡಿದ್ದಾರೆ, ಎಲ್ಲರೂ ಹೇಗೆ ಹೊಡೆದಿದ್ದಾರೆ, ಅವ್ರನ್ನ ಮಾತ್ರ ಸುಮ್ಮನೆ ಬಿಡೋದು ಬೇಡ ಅಂತ ಹೇಳಿದಾಗ ಭಾರ್ಗವಿ ತಂದೆ, ಬೇಡ, ಇವಾಗಾಗಿದ್ದೇ ಸಾಕು, ಇನ್ನು ಮುಂದೆ ಆಗೋದು ಬೇಡ, ಯಾರು ಏನು ಮಾತಾಡಬೇಡಿ, ತಪ್ಪಿಗಿದ್ಬಿಡಿ ಅಷ್ಟೇ ಅಂತ ಹೇಳಿದಾಗ ಭಾರ್ಗವಿ ತಾಯಿ, ನೋಡೆ ಯಾರು ಅಂತ ಹೇಳಲೇ ಇಲ್ಲ, ಬಂದು ಹಾಗೆ ಹೊಡೆದ್ಬಿಟ್ರು, ಯಾಕೆ ಅಂತ ಕೇಳೋಕೆ ಹೋಗಿದ್ದು ನಿಮ್ಮಪ್ಪನ ಕೆಳಗೆ ಹಾಕಿ ಚಚ್ಚಿಬಿಟ್ರು ಕಣೆ, ಅವ್ರಿಗೆ ತುಂಬಾ ಏಟಾಗಿದೆ ಅಂತ ಹೇಳಿ ಅಳೋಕೆ ಶುರು ಮಾಡ್ತಾಳೆ ಭಾರ್ಗವಿ ತಾಯಿ. ಆಗ ಸಡನ್ಲಿ ಭಾರ್ಗವಿಗೆ ಒಂದು ಕಾಲ್ ಬರುತ್ತೆ. ಆ ಕಾಲ್ನಲ್ಲಿ, ಹಲೋ, ಏನು ಅರ್ಥ ಆಯ್ತಾ, ನಿಮ್ಮ ಮನೇಲಿ ಎಲ್ಲರೂ ಆರಾಮಿದ್ದಾರೆ ತಾನೇ, ಪ್ರಜೆಗಳ ಯೋಗಕ್ಷೇಮ ತಿಳ್ಕೊಳ್ಳೋದು ನನ್ನ ಧರ್ಮ ಅಂತ ಶಕ್ತಿ ಭಾರ್ಗವಿಗೆ ಹೇಳ್ತಾನೆ. ಆಗ ಭಾರ್ಗವಿ, ಏಯ್ ಏನು ಅಂದ್ಕೊಂಡಿದ್ದೀಯಾ, ಮನೆ ಮಠ ಬಂದಿದ್ದೀಯಾ, ಇನ್ನು ಸುಮ್ಮನೆ ಬಿಡ್ತೀನ ನಿನ್ನ, ನೀನು ಹೆದರ್ಸಿದ್ರೆ ಹೆದರಿ ಮೂಲೆಯಲ್ಲಿ ಕೂಡೋಳಲ್ಲ ಈ ಭಾರ್ಗವಿ, ಏನು ಅಂದ್ಕೊಂಡಿದೀಯ ನನ್ನ, ಕೋರ್ಟಲ್ಲಿ ನನ್ನ ಬಾಯಿ ಮಾತಾಡುತ್ತೆ, ಆದರೆ ಹೊರಗಡೆ ನನ್ನ ಕೈ ಮಾತಾಡುತ್ತೆ, ಬೇಕಾದರೆ ನಿನ್ನ ಮಗನ ಒಂದು ಸಾರಿ ಒಂದು ಮಾತು ಕೇಳು, ಅವನು ಯಾವ ಥರ ಏಟ್ತಿದ್ದಿದ್ದಾನೆ ಅಂತ. ಪಾಪ ಮುಗ್ಧರು ನಮ್ಮ ಅಪ್ಪ ಅಮ್ಮ, ಅವ್ರ ಮೇಲೆ ಕೈ ಮಾಡಿಸ್ತೀಯಾ, ಇನ್ನು ಮುಂದೆ ನೀನು ಯಾವುದೇ ಕಾರಣಕ್ಕೂ ನಾನು ಬಿಡಲ್ಲ, ಅದೇನಾಗುತ್ತೋ ಆಗಲಿ ನಾನು ನೋಡೇ ಬಿಡ್ತೀನಿ ಅಂತ ಹೇಳುವಾಗ ಈ ಕಡೆ ಶಕ್ತಿ ಆ ಮಾತನ್ನ ಕೇಳಿಸ್ಕೊತಿರುವಾಗ JP ಬಂದು ಆ ಫೋನ್ನ ಕಿತ್ಕೊಂಡ್ಬಿಡ್ತಾನೆ. ಕಿತ್ಕೊಂಡು, ಏನೋ ಮಾಡ್ತಾ ಇದೀಯಾ, ಅವಳು ಸಾಮಾನ್ಯದವಳಲ್ಲ, ಸುಮ್ಮನೆ ಯಾಕೆ ತೊಂದರೆ ಮಾಡ್ಕೋತೀಯ, ಆ ಕೇಸ್ನ ನಾವು ಗೆದ್ದೇ ಗೆಲ್ತೀವಿ, ಸುಮ್ಮನೆ ಏನೇನೋ ಮಾಡಿ ಮತ್ತೆ ನಮ್ಮನ್ನ ಸಿಕ್ಕಾಕ್ಸ್ಬೇಡ, ಕೇಸ್ ಗೆಲ್ಲೋವರೆಗೂ ಸುಮ್ಮನೆ ಇರು ಅಂತ ಹೇಳಿ ಶಕ್ತಿನ ಸುಮ್ಮನೆ ಮಾಡ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡಾಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.